ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಸ್ವರಗಳು ಅಂದರೆ ಏನು, ಸ್ವರಗಳಲ್ಲಿ ಎಷ್ಟು ವಿಧಗಳು, ಹಾಗೆ ಆ ಸ್ವರಗಳ ವಿಧಗಳು ಯಾವ್ಯಾವು, ಅವುಗಳಿಗೆ ಉದಾಹರಣೆಯನ್ನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಕಂಪ್ಲೀಟಾಗಿ ಸ್ವರಗಳಿಗೆ ಸಂಬಂಧಪಟ್ಟಂತಹ ವಿಡಿಯೋ ಇದು. ಈ ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳು ಇದ್ದಾವೆ. ಆ 49 ಅಕ್ಷರಗಳನ್ನು ನಾವು ಮೂರು ವಿಭಾಗ ಮಾಡ್ತೀವಿ: ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು ಅಂತ. ಮೊದಲಿಗೆ ಸ್ವರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಸ್ವರಗಳು ಒಟ್ಟು 13 ಅಕ್ಷರಗಳು ಇದ್ದಾವೆ. ಸ್ವರಗಳು ಒಟ್ಟು ಎಷ್ಟು ಅಕ್ಷರಗಳು ಇದ್ದಾವೆ? 13 ಅಕ್ಷರಗಳು. ಈ 13 ಅಕ್ಷರಗಳು ಯಾವ್ಯಾವು ಅಂದರೆ, ಆ ಇಂದ ಔವರೆಗಿನ ಅಕ್ಷರಗಳನ್ನು ನಾವು ಸ್ವರಗಳು ಅಂತ ಗುರುತು ಮಾಡ್ತೀವಿ. ಈ 13 ಅಕ್ಷರಗಳನ್ನು ನಾವು ಯಾವುದೇ ಅಕ್ಷರಗಳ ಸಹಾಯ ಇಲ್ಲದೆ ಉಚ್ಚಾರ ಮಾಡ್ತೀವಿ. ಅಂತಹ 13 ಅಕ್ಷರಗಳು ನೋಡಿ: ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ. ಈ 13 ಅಕ್ಷರಗಳನ್ನೇ ನಾವು ಸ್ವರಗಳು ಅಂತ ಹೇಳುವಂತಹದ್ದು. ಈ ಸ್ವರಗಳನ್ನು ಎಷ್ಟು ವಿಧಗಳಾಗಿ ವಿಂಗಡಣೆ ಮಾಡಿದ್ದಾರೆ ಅಂದರೆ, ಈ 13 ಅಕ್ಷರಗಳನ್ನು ಎರಡು ವಿಧಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಅದೇನೆ ಮೊದಲನೇದು ಹ್ರಸ್ವಸ್ವರ. ಮೊದಲನೇದು ಹ್ರಸ್ವಸ್ವರ. ಹ್ರಸ್ವಸ್ವರ. ಈ ಹ್ರಸ್ವಸ್ವರ ಅಂದರೆ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲಾಗುವಂತಹ ಅಕ್ಷರಗಳು. ಅಂತಹ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲಾಗುವಂತಹ ಅಕ್ಷರಗಳು ಒಟ್ಟು 6 ಅಕ್ಷರಗಳು ಇದ್ದಾವೆ. ಹ್ರಸ್ವಸ್ವರಗಳು ಎಷ್ಟು ಅಕ್ಷರಗಳಿದ್ದಾವೆ? 6 ಅಕ್ಷರಗಳು ಇವೆ. ಹಾಗಾದರೆ ಈ 6 ಹ್ರಸ್ವಸ್ವರಗಳು ಯಾವ್ಯಾವು ಅಂದರೆ, ಒಂದನೇದು ಅ, ಎರಡನೇದು ಇ, ಮೂರನೇದು ಉ, ನಾಲ್ಕನೇದು ರು, ಐದನೇದು ಎ, ಆರನೇದು ಓ. ಈ 6 ಅಕ್ಷರಗಳನ್ನು ನಾವು ಹ್ರಸ್ವಸ್ವರಗಳು ಅಂತ ಕರಿತೀವಿ. ಒಟ್ಟು 6 ಅಕ್ಷರಗಳು ಇದ್ದಾವೆ. ಯಾವ್ಯಾವ ಹ್ರಸ್ವಸ್ವರಗಳು? ಆ ಅಕ್ಷರಗಳನ್ನು ಇಲ್ಲಿ ಬರೀತಾ ಹೋಗ್ತೀನಿ ನೋಡಿ. ಅ, ಇ, ಉ, ರು, ಎ, ಓ. ನೋಡಿ, ಹ್ರಸ್ವ ಸ್ವರಗಳು ಒಟ್ಟು 6 ಅಕ್ಷರಗಳಿವೆ. ಅವುಗಳೇನೆ ಅ, ಇ, ಉ, ರು, ಎ, ಓ. ಒಟ್ಟು 6 ಅಕ್ಷರಗಳು ಹ್ರಸ್ವ ಸ್ವರಗಳು. ಇನ್ನು ಉಳಿದಂತಹ ಅಕ್ಷರಗಳು ಆ, ಇ, ಉ, ಎ, I, O, ಔ. ಈ ಅಕ್ಷರಗಳನ್ನು ದೀರ್ಘ ಸ್ವರಗಳು ಅಂತ ಕರಿತೀವಿ. ಏನಂತ ಕರಿತೀವಿ? ದೀರ್ಘ ಸ್ವರಗಳು. ಇವುಗಳ ಹೆಸರೇನೆ ಹೇಳ್ತಾ ಇದೆ, ನಾವು ಇವುಗಳನ್ನು ದೀರ್ಘವಾಗಿ ಉಚ್ಚಾರ ಮಾಡ್ತೀವಿ ಅಂತ ದೀರ್ಘ ಸ್ವರಗಳು ಅಂತ ಹೇಳ್ತೀವಿ. ಈ ದೀರ್ಘ ಸ್ವರಗಳು ಒಟ್ಟು 7 ಅಕ್ಷರಗಳು ಇದ್ದಾವೆ. ದೀರ್ಘ ಸ್ವರಗಳು ಒಟ್ಟು 7 ಅಕ್ಷರಗಳು ಇದ್ದಾವೆ. ಈ 7 ಅಕ್ಷರಗಳನ್ನು ನಾವು ದೀರ್ಘ ಸ್ವರಗಳು ಅಂತ ಯಾಕೆ ಕರಿತೀವಿ ಅಂದರೆ, ಇವುಗಳನ್ನು 2 ಮಾತ್ರಾ ಕಾಲದಲ್ಲಿ ಉಚ್ಚಾರ ಮಾಡ್ತೀವಿ. 2 ಮಾತ್ರಾ ಕಾಲದಲ್ಲಿ ಉಚ್ಚರಿಸಲಾಗುವಂತಹ ಅಕ್ಷರಗಳನ್ನು ದೀರ್ಘ ಸ್ವರಗಳು ಅಂತ ಕರಿತೀವಿ. ಹಾಗಾದರೆ ಆ ದೀರ್ಘ ಸ್ವರಗಳು ಯಾವ್ಯಾವು ಅಂದರೆ, ಆ, ಇಲ್ಲಿ ಬರೀತಾ ಇದ್ದೀನಿ ನೋಡಿ, ಆ, ಈ, ನೆಕ್ಸ್ಟು ಊ, ಆದಮೇಲೆ ಎ, ಆದಮೇಲೆ ಐ, ಆದಮೇಲೆ ಓ, ನಂತರ ಔ. ಈ 7 ಅಕ್ಷರಗಳನ್ನು ನಾವು ಏನಂತ ಕರಿತೀವಿ ಅಂದರೆ ದೀರ್ಘ ಸ್ವರಗಳು ಅಂತ ಕರಿತೀವಿ. ನೋಡಿ, ಆ, ಇ, ಉ, ಎ, I, O, ಔ ಈ ಅಕ್ಷರಗಳನ್ನೇ ನಾವು ದೀರ್ಘ ಸ್ವರಗಳು ಅಂತ ಹೇಳೋದು. ಇನ್ನು ಉಳಿದಂತಹ ಈ 2 ಅಕ್ಷರಗಳು ಅಂ ಮತ್ತು ಅಹ ಅಕ್ಷರಗಳು ಇದಾವಲ್ವಾ, ಅವುಗಳನ್ನು ನಾವು ಯೋಗವಾಹಕಗಳು ಅಂತ ಕರಿತೀವಿ. ಏನಂತ ಕರಿತೀವಿ? ಯೋಗವಾಹಕಗಳು ಅಂತ ಕರಿತೀವಿ. ಯೋಗವಾಹಕಗಳು ಅಂದರೆ ಏನು? ಅವುಗಳು 0 ಮುಖಾಂತರ ಉಚ್ಚಾರ ಮಾಡ್ತವೆ, ಉಚ್ಚಾರ ಮಾಡಲಾಗುತ್ತೆ. ನೋಡಿ, ಆ ಪಕ್ಕ ಒಂದು 0 ಇದೆ. ಇದನ್ನೇ ಯೋಗ ವಾಹಕಗಳು ಅಂದರೆ ಆ ಒಂದಿಗೆ 0 ಒಂದಿಗೆ ಸಂಚರಿಸುವಂತಹ ಅಕ್ಷರಗಳು. ಅಂ ಮತ್ತು ಅಹ ಅಕ್ಷರಗಳನ್ನು ನಾವು ಯೋಗವಾಹಗಳು ಅಂತ ಕರಿತೀವಿ.
ಅಂ ಮತ್ತು ಅಹ ಈ ಎರಡು ಅಕ್ಷರಗಳನ್ನು ಯೋಗವಾಹಕಗಳು ಅಂತ ಕರಿತೀವಿ. ನೋಡಿ, ಈ 13 ಅಕ್ಷರಗಳನ್ನು ನಾವು ಸ್ವರಗಳು ಅಂತ ಕರಿತೀವಿ. ಆ 13 ಆ ಇಂದ ಔವರೆಗೂ. ಅಂ ಮತ್ತು ಅಹ ಅಕ್ಷರಗಳನ್ನು ಯೋಗವಾಹಕಗಳು ಅಂತ ಕರಿತೀವಿ. ನೋಡಿ, ಇನ್ನೊಂದ್ಸಲ ರಿವಿಷನ್ ಕೊಡ್ತೀನಿ. ಸ್ವರಗಳು ಒಟ್ಟು 13 ಅಕ್ಷರಗಳಿದ್ದಾವೆ. ಅವುಗಳೆಂದರೆ ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ. ಈ 13 ಸ್ವರಗಳನ್ನು ಎರಡು ವಿಭಾಗ ಮಾಡ್ತೀವಿ. ಆ ಎರಡು ವಿಭಾಗದಲ್ಲಿ ಮೊದಲನೆಯದು ಹ್ರಸ್ವಸ್ವರ. ಹ್ರಸ್ವಸ್ವರ ಅಂದರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳು. ಇವುಗಳು ಒಟ್ಟು 6 ಅಕ್ಷರಗಳು ಇದ್ದಾವೆ. ಆ 6 ಅಕ್ಷರಗಳು ಯಾವ್ಯಾವು ಅಂದರೆ ಅ, ಇ, ಉ, ರು, ಎ, ಓ. ಈ ಅಕ್ಷರಗಳು ಹ್ರಸ್ವಸ್ವರಗಳು. ದೀರ್ಘಸ್ವರಗಳು ಅಂದರೆ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳು. ಇವುಗಳು ಒಟ್ಟು 7 ಅಕ್ಷರಗಳು ಇದ್ದಾವೆ. ಅವುಗಳೆಂದರೆ ಆ, ಇ, ಉ, ಎ, I, O, ಔ. ಈ 7 ಅಕ್ಷರಗಳನ್ನು ದೀರ್ಘಸ್ವರಗಳು ಅಂತ ಕರಿತೀವಿ. ನಂತರ ಯೋಗವಾಹಕಗಳು. ಯೋಗವಾಹಕಗಳು ಒಟ್ಟು 2 ಅಕ್ಷರಗಳು ಇದ್ದಾವೆ. ಅವುಗಳೇನೆ ಅಂ ಮತ್ತು ಅಹ ಅಕ್ಷರ. ಈ ಅಂ ಮತ್ತು ಅಹ ಅಕ್ಷರಗಳನ್ನು, ಅಂ ಅಕ್ಷರವನ್ನು ಅನುಸ್ವಾರ ಅಂತನೂ ಅಹ ಅಕ್ಷರವನ್ನು ವಿಸರ್ಗ ಅಂತನೂ ಕರೀತಾರೆ. ನೋಡಿ, ಅಂ ಅನುಸ್ವಾರ, ಅಹ ವಿಸರ್ಗ. ಇದು ಸ್ವರಗಳ ಬಗ್ಗೆ ಇರತಕ್ಕಂತಹ ಸಂಪೂರ್ಣವಾದಂತಹ ವಿವರಣೆ. ನೋಡಿದ್ರಲ್ಲ, ಈ ಒಂದು ವಿಡಿಯೋದಲ್ಲಿ ಸ್ವರಗಳು ಅಂದರೆ ಏನು, ಅವುಗಳಲ್ಲಿ ಎಷ್ಟು ಅಕ್ಷರಗಳು ಇದ್ದಾವೆ, ಆ ಸ್ವರಗಳು 13 ಅಕ್ಷರಗಳು ಯಾವ್ಯಾವು, ಈ ಸ್ವರಗಳಲ್ಲಿ ಎಷ್ಟು ವಿಭಾಗ ಮಾಡಿದ್ದಾರೆ, ಎರಡು ವಿಧ ಹ್ರಸ್ವಸ್ವರ. ಹ್ರಸ್ವಸ್ವರ ಅಂದರೆ ಏನು, ಯಾವ ಅಕ್ಷರಗಳನ್ನು ಹ್ರಸ್ವಸ್ವರ ಅಂತ ಕರಿತೀವಿ, ಹಾಗೆಯೇ ದೀರ್ಘಸ್ವರಗಳು ಅಂದರೆ ಏನು, ಆ ಅಕ್ಷರಗಳು ಯಾವ್ಯಾವು, ಹಾಗೆಯೇ ಅವುಗಳನ್ನು ಯಾವ ರೀತಿಯಾಗಿ ಉಚ್ಚಾರ ಮಾಡ್ತೀವಿ ಅಂತ ಕೂಡ ತಿಳ್ಕೊಂಡ್ವಿ. ಮೂರನೆಯ ವಿಧಾನ ಸ್ವರಗಳಲ್ಲಿ ಯೋಗವಾಹಕಗಳು. ಈ ಯೋಗವಾಹಕಗಳನ್ನು ನಾವು ಎರಡು ವಿಧದಲ್ಲಿ ನೋಡ್ತೀವಿ, ಅದೇನೆ ಅಂ ಮತ್ತು ಅಹ. ಇದಾಗಿದೆ ಸ್ವರಗಳ ವಿಡಿಯೋ. ಧನ್ಯವಾದಗಳು.